ಹಾಯ್ ಹಲೋ ಎಲ್ಲರಿಗೂ J P N YouTube ಚಾನಲ್ಗೆ ಸ್ವಾಗತ. ನಾವು ಆರನೇ ತರಗತಿ ಗಣಿತ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠಕ್ಕೆ ಸಂಬಂಧಪಟ್ಟಂತೆ ಭಾಗ ಒಂದು ವಿಡಿಯೋದಲ್ಲಿ ಸುತ್ತಳತೆ ಎಂದ್ರೇನು, ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣ, ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣ ಯಾವ ರೀತಿ ನಾವು ಬಳಕೆಯನ್ನು ಮಾಡಬೇಕು, ಲೆಕ್ಕಗಳನ್ನು ಬಿಡಿಸಬೇಕಾದ್ರೆ ಅವುಗಳ ಸಂಪೂರ್ಣ ವಿವರವನ್ನು ಈ ಹಿಂದಿನ ವಿಡಿಯೋ ಭಾಗ ಒಂದರಲ್ಲಿ ನೋಡಿದ್ದೇವೆ. ಈಗ ನಾವು ಈ ಒಂದು ವಿಡಿಯೋದಲ್ಲಿ ತ್ರಿಭುಜಗಳ ಸುತ್ತಳತೆ ಮತ್ತು ವಿಸ್ತೀರ್ಣ, perimeter and area of triangles ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊತ ಹೋಗೋಣ. ನಿಮಗೆಲ್ಲ ಗೊತ್ತು, ನಾವು ಹಿಂದಿನ ವಿಡಿಯೋದಲ್ಲಿ ನಾಲ್ಕು ಬದಿಗಳಿರುವ ಆಕೃತಿಗಳ ಬಗ್ಗೆ ತಿಳಿದುಕೊಂಡೆವು. ಈಗ ನಾವು ರೇಖಾಗಣಿತದ ಮೂಲಾಕೃತಿಗಳಲ್ಲಿ ಒಂದಾದ ತ್ರಿಭುಜದ ಟ್ರಯಾಂಗಲ್ನ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಲೆಕ್ಕಾಚಾರ ಮಾಡುವುದು ಹೇಗೆ ಎಂದು ನೋಡೋಣ. ತ್ರಿಭುಜವು ಮೂರು ಬದಿಗಳನ್ನು ಮತ್ತು ಮೂರು ಕೋನಗಳನ್ನು ಹೊಂದಿರುವ ಒಂದು ಬಹುಭುಜಾಕೃತಿಯಾಗಿದೆ. ಈಗ ತ್ರಿಭುಜದ ಸುತ್ತಳತೆ, ಪೆರಿಮೀಟರ್ ಆಫ್ ಟ್ರಯಾಂಗಲ್ ನೋಡೋಣ. ಯಾವುದೇ ಬಹುಭುಜಾಕೃತಿಯಂತೆ ತ್ರಿಭುಜದ ಸುತ್ತಳತೆಯನ್ನು ನಾವು ಅದರ ಎಲ್ಲ ಬದಿಗಳ ಉದ್ದ ಅಥವಾ ಎಲ್ಲ ಬದಿಗಳ ಬಾಹುಗಳ ಉದ್ದಗಳ ಮೊತ್ತವಾಗಿರುತ್ತೆ. ತ್ರಿಭುಜದ ಬಾಹುಗಳು ಸಮಾನವಾಗಿರಲಿ ಅಥವಾ ಅವು ಸಮಾನ ಇಲ್ದಲೇ ಇರಲಿ, ಈ ಸೂತ್ರ ಎಲ್ಲ ತ್ರಿಭುಜಗಳಿಗೂ ಅನ್ವಯ ಆಗುತ್ತೆ. ಒಂದು ತ್ರಿಭುಜದ ಬಾಹುಗಳ ಉದ್ದಗಳನ್ನು ನಾವು ಒಂದು ಬಾಹುನ ಎ, ಇನ್ನೊಂದು ಬಾಹುವನ್ನು ಬಿ, ಇನ್ನೊಂದು ಬಾಹುವನ್ನು ಸಿ ಅಂತ ತೆಗೆದುಕೊಂಡ್ರೆ ಅದರ ಸುತ್ತಳತೆಯ ಲೆಕ್ಕಾಚಾರವನ್ನು ನಾವು ಯಾವ ರೀತಿ ಮಾಡ್ತೀವಿ? ತ್ರಿಭುಜದ ಸುತ್ತಳತೆ ಪಿ is equal to ಮೊದಲ ಬಾಹು ಪ್ಲಸ್ ಎರಡನೇ ಬಾಹು ಪ್ಲಸ್ ಮೂರನೇ ಬಾಹು. P is equal to A plus B plus C ಈ ರೀತಿ ನಾವು ಬರಿತೀವಿ. P is equal to A plus B plus C. ಈ ಸೂತ್ರ ತ್ರಿಭುಜಗಳ ಸುತ್ತಳತೆಯನ್ನು ಕಂಡುಹಿಡಿಯೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಈ ಒಂದು ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿಯೋದಕ್ಕೆ ನಾವು ಒಂದು ಸುಲಭವಾಗಿರ್ತಕ್ಕಂಥ ಲೆಕ್ಕವನ್ನು ಮಾಡೋಣ. ನೋಡಿ, ಒಂದು ತ್ರಿಭುಜ ಇದೆ. ಈ ತ್ರಿಭುಜದ ಉದ್ದ ಉದಾಹರಣೆಯನ್ನು ನೋಡೋಣ. ಒಂದು ತ್ರಿಭುಜದ ಬದಿಗಳು ಅಥವಾ ಬಾಹುಗಳು ಕ್ರಮವಾಗಿ ಐದು ಸಿ ಎಂ, ಏಳು ಸಿ ಎಂ, ಮತ್ತು ಒಂಬತ್ತು ಸಿ ಎಂ ಇದ್ದರೆ ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಈಗ ಕೊಟ್ಟಿರ್ತಕ್ಕಂಥ ದತ್ತಾಂಶ, ನಾವು ಪ್ರತಿಯೊಂದು ಬಾಹುಗೂ ಸೂತ್ರವನ್ನು ಅನ್ವಯ ಮಾಡಿದ್ದು. ಬಾಹು ಒಂದು ಎ, ಬಾಹು ಒಂದು, ಬಾಹು ಎರಡನೇ ಬಾಹುಗೆ ಬಿ, ಮೂರನೇ ಬಾಹುಗೆ ಸಿ ಅಂತ ಹೆಸರು ಕೊಟ್ಟಿದ್ವು. ಅದೇ ರೀತಿ ನಾವಿಲ್ಲಿ P is equal to A plus B plus C. ದತ್ತಾಂಶದಲ್ಲಿ ಕೊಟ್ಟಿರೋ ಪ್ರಕಾರ ಎ ಅಂದರೆ ಐದು ಸೆಂಟಿಮೀಟರ್, ಬಿ ಅಂದರೆ ಏಳು ಸೆಂಟಿಮೀಟರ್, ಸಿ ಅಂದರೆ ಒಂಬತ್ತು ಸೆಂಟಿಮೀಟರ್. ಸೂತ್ರವನ್ನು ಅನ್ವಯ ಮಾಡೋಣ ಇವುಗಳನ್ನು. ಪಿ is equal to ಐದು ಸಿ ಎಂ ಪ್ಲಸ್ ಏಳು ಸಿ ಎಂ ಪ್ಲಸ್ ಒಂಬತ್ತು ಸಿ ಎಂ. ಇವುಗಳನ್ನು ನಾವು ಕೂಡಿದ್ರೆ ಪಿ is equal to ಇಪ್ಪತ್ತೊಂದು ಸೆಂಟಿಮೀಟರ್ ಆಗುತ್ತೆ. ಇದು ಈ ತ್ರಿಭುಜದ ಸುತ್ತಳತೆ. ಈಗ ನಾವು ತ್ರಿಭುಜದ ವಿಸ್ತೀರ್ಣದ ಬಗ್ಗೆ ತಿಳ್ಕೊಳ್ಳೋಣ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ನಾವು ಅದನ್ನು ಒಂದು ಆಯತದೊಂದಿಗೆ ಅಥವಾ ಒಂದು ಚೌಕದೊಂದಿಗೆ ಹೋಲಿಸಬಹುದು. ಒಂದು ಆಯತವನ್ನು ನಾವು ಕರ್ಣೀಯವಾಗಿ ಅಂದರೆ ಡಯಾಗನಲಿ ಎರಡು ಸಮಾನ ಭಾಗಗಳಾಗಿ ಕತ್ತರಿಸಿದಾಗ ಎರಡು ಸಮಾನ ತ್ರಿಭುಜಗಳು ದೊರೆಯುತ್ತವೆ. ಇದರಿಂದ ತ್ರಿಭುಜದ ವಿಸ್ತೀರ್ಣವು ಆಯತದ ವಿಸ್ತೀರ್ಣದ ಅರ್ಧದಷ್ಟು ಇರುತ್ತದೆ ಅಂತ ನಾವು ತಿಳ್ಕೋಬಹುದು. ಇದರಿಂದ ನಮಗೆ ಇದು ಸ್ಪಷ್ಟವಾಗುತ್ತೆ. ನಾವು ತ್ರಿಭುಜದ ವಿಸ್ತೀರ್ಣವನ್ನು ಲೆಕ್ಕ ಹಾಕೋದಕ್ಕೆ ನಮಗೆ ಅದರ ಬೇಸ್ ಅಡಿಪಾಯ ಬಿ ಮತ್ತು ಎತ್ತರ ಹೈಟ್ ಎಚ್ ಇದರ ಅಳತೆಗಳು ಬೇಕಾಗುತ್ತೆ. ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋದಕ್ಕೆ ಸೂತ್ರ ಯಾವ ರೀತಿ ಬರಿತೀವಿ ಅಂದರೆ, ತ್ರಿಭುಜದ ವಿಸ್ತೀರ್ಣ ಎ is equal to, ನಾವು ಮೊದಲೇ ಡಿಸ್ಕಷನ್ ಮಾಡಿದ್ದೀವಿ, ತ್ರಿಭುಜದ ವಿಸ್ತೀರ್ಣ ಚೌಕ ಅಥವಾ ಆಯತದ ಅರ್ಧದಷ್ಟಿರುತ್ತೆ ಅಂತ. ಹಾಗಾಗಿ ಅರ್ಧ ಅಂದರೆ ಎರಡನೇ ಒಂದು, ಮತ್ತು ಬೇಸ್ ಅದನ್ನು ನಾವು ಅಡಿಪಾಯ ಅಂತ ಅಥವಾ ಬಾಹು ಅಂತಲೂ ಕೂಡ ಕರಿಬಹುದು. ಅದನ್ನು ನಾವಿಲ್ಲಿ ಬರಿತೀವಿ, ಅಡಿಪಾಯ ಅಥವಾ ಬಾಹು ಇಂಟು ಎತ್ತರ. ಇದನ್ನು ಗಣಿತ ಸಂಕೇತದಲ್ಲಿ ಈ ರೀತಿ ನಿರೂಪಿಸಬಹುದು. ಎ is equal to ಎರಡನೇ ಒಂದು ಅಥವಾ ಅರ್ಧ ಇಂಟು ಬಿ ಇಂಟು ಎಚ್. ನಾವಿಲ್ಲಿ ಗಮನಿಸಬೇಕು, ತ್ರಿಭುಜದ ಅಡಿಪಾಯದ ಮೇಲೆ ಎಳೆಯಲಾದ ಲಂಬರೇಖೆ ಏನಿರುತ್ತಲ್ಲ, ಇದನ್ನು ನಾವು ಎತ್ತರ ಅಂತ ಕರಿತೀವಿ.
ನೆಕ್ಸ್ಟು ಸಂಕೀರ್ಣ ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ, perimeter and area of a composite shapes. ಸಂಕೀರ್ಣ ಆಕೃತಿ ಅಂದರೆ ಅವು ಒಂದು ಅಥವಾ ಹೆಚ್ಚು ಮೂಲ ಆಕೃತಿಗಳನ್ನು, ಉದಾಹರಣೆಗೆ ಆಯತ, ತ್ರಿಭುಜ ಇವುಗಳನ್ನು ಜೋಡಿಸೋದ್ರಿಂದ ಅಥವಾ ಕತ್ತರಿಸೋದ್ರಿಂದ ರೂಪುಗೊಂಡಿರ್ತವೆ. ನೀವು ಈ ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಆಕಾರದಲ್ಲಿ ಈ ಎರಡು ಆಯತಗಳು ಸೇರಿಕೊಂಡು ಇದು ಒಂದು ಸಂಕೀರ್ಣ ಆಕೃತಿಯಾಗಿದೆ. ಅದೇ ರೀತಿ ಪ್ಲಸ್ ಇಲ್ಲೂ ಕೂಡ ಎರಡು ಆಯತಗಳು ನಾವು ಇಲ್ಲಿ ಸೇರಿಸಿದ್ವಿ. ಮತ್ತೆ ಇಲ್ಲಿ ಮನೆ ಚಿತ್ರ ತರ ಏನು ಕಾಣ್ತಾ ಇದೆಯಲ್ಲ, ಇದರಲ್ಲಿ ಒಂದು ತ್ರಿಭುಜ ಇದೆ, ಒಂದು ಚೌಕ ಇದೆ. ಇವು ಈ ರೀತಿ ಇರ್ತಕ್ಕಂಥವನ್ನ ನಾವು ಸಂಕೀರ್ಣ ಆಕೃತಿಗಳು ಅಂತ ಕರಿತೀವಿ. ಈಗ ನಾವು ಸಂಕೀರ್ಣ ಆಕೃತಿಗಳ ಸುತ್ತಳತೆಯನ್ನ ಯಾವ ರೀತಿ ಕಂಡುಹಿಡಿಯೋದು ಅನ್ನೋದನ್ನ ನೋಡೋಣ. ಸುತ್ತಳತೆ ಅಂದ್ರೆ ನಿಮಗೆಲ್ಲ ಗೊತ್ತು, ಆಕೃತಿಯ ಸುತ್ತಳತೆ ಅಂದ್ರೆ ಆಕೃತಿಯ ಹೊರ ಅಂಚಿನ ಸುತ್ತ ಇರುವ ಒಟ್ಟು ದೂರ. ಸಂಕೀರ್ಣ ಆಕೃತಿಯ ಸುತ್ತಳತೆಯನ್ನ ಕಂಡುಹಿಡಿಯೋದಕ್ಕೆ ನಾವು ಎಲ್ಲ ಹೊರಬದಿಗಳ ಉದ್ದಗಳನ್ನು ಸೇರಿಸಬೇಕು. ಇಲ್ಲಿ ಕಾಣೆಯಾದ ಬದಿಗಳನ್ನು ಕಂಡುಹಿಡಿಯುವುದು. ಈಗ ಉದಾಹರಣೆಗೆ ಇಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ, ಇಲ್ಲೊಂದು ಮೊದಲನೇ ಚಿತ್ರ ನಾವು ಗಮನಿಸಿದ್ರೆ ಇಲ್ಲಿ ಆರು ಸೆಂಟಿಮೀಟರ್ ಅಂತ ಏನಿದೆಯಲ್ಲ ಇದನ್ನ ಕೊಟ್ಟಿರಲ್ಲ, ಮತ್ತೆ ಕೆಳಗಡೆನೂ ಕೂಡ ಕೆಲವು ಅಂಶಗಳನ್ನ ಕೊಟ್ಟಿರಲ್ಲ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡಬೇಕು, ಕಾಣೆಯಾದ ಬದಿಗಳನ್ನ ಕಂಡುಹಿಡಿಬೇಕಾಗುತ್ತೆ. ಆಕೃತಿಯ ಎಲ್ಲ ಬದಿಗಳ ಉದ್ದಗಳು ತಿಳಿದಿರಬೇಕು. ಸಾಮಾನ್ಯವಾಗಿ ಲಂಬ ಅಥವಾ ಸಮತಲ ಬದಿಗಳ ಒಟ್ಟು ಉದ್ದವನ್ನ ತಿಳಿದಿರುವ ಬದಿಗಳ ಮೂಲಕ ನಾವು ಲೆಕ್ಕ ಹಾಕಬೇಕಾಗುತ್ತೆ. ಹಾಗಾಗಿ ಕೊಟ್ಟಿರ್ದವೇ ಇರ್ತಕ್ಕಂಥ ಬದಿಗಳನ್ನ ನಾವು ಲೆಕ್ಕ ಹಾಕಿ ಮಾಡಬೇಕಾಗುತ್ತೆ. ಅಂದ್ರೆ ಕಂಡುಹಿಡಿಬೇಕು ಫಸ್ಟು ಯಾವುದು ಅಂತ ಗಮನಿಸಿ, ಅದಾದ್ಮೇಲೆ ಎಲ್ಲ ಬದಿಗಳನ್ನ ಒಟ್ಟಿಗೂಡಿಸೋದು. ಒಮ್ಮೆ ಎಲ್ಲ ಬದಿಗಳ ಉದ್ದ ನಮಗೆ ಗೊತ್ತಾದ್ಮೇಲೆ ನಾವೇನ್ ಮಾಡಬೇಕು, ಅವೆಲ್ಲವನ್ನು ಕೂಡ ನಾವು ಒಟ್ಟುಗೂಡಿಸಿ ಅವುಗಳ ಸುತ್ತಳತೆಯನ್ನ ಕಂಡುಹಿಡಬೇಕಾಗುತ್ತೆ. ನೆಕ್ಸ್ಟು ಸಂಕೀರ್ಣ ಆಕೃತಿಗಳ ವಿಸ್ತೀರ್ಣ, ಏರಿಯಾ ಆಫ್ ಕಾಂಪೋಸಿಟ್ ಶೇಪ್ಸ್. ಇಲ್ಲಿ ನಾವು ವಿಸ್ತೀರ್ಣ ಅಂದರೆ ನಿಮಗೆಲ್ಲ ಗೊತ್ತು, ಆಕೃತಿಯ ಒಳಗೆ ಇರ್ತಕ್ಕಂಥ ಜಾಗ ಅಥವಾ ಅಲ್ಲಿರ್ತಕ್ಕಂಥ ಜಾಗದ ಪ್ರಮಾಣ ಅಥವಾ ಮೇಲ್ಮೈಯನ್ನು ಆವರಿಸಿರುವ ಪ್ರಮಾಣ. ಸಂಕೀರ್ಣ ಆಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ನಾವು ಆಕೃತಿಗಳನ್ನು ಸರಳ ಆಕೃತಿಗಳಾಗಿ ಆಯತ, ಚೌಕ, ತ್ರಿಭುಜವಾಗಿ ಬೇರ್ಪಡಿಸಬೇಕು. ಒಂದು ಸಂಕೀರ್ಣ ಆಕೃತಿ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಎರಡು ಮುಖ್ಯ ವಿಧಾನಗಳಿದ್ದಾವೆ. ಅಂದರೆ ಮೂಲಗಳ ವಿಭಜನೆ ಅಂತ ಒಂದು ವಿಧಾನ. ಈ ವಿಧಾನದಲ್ಲಿ ಅಂದರೆ ವಿಭಜನೆ ಅಂತ ಕರಿತೀವಿ. ಈ ವಿಧಾನದಲ್ಲಿ ಸಂಕೀರ್ಣ ಆಕೃತಿಯನ್ನು ನಮಗೆ ತಿಳಿದಿರ್ತಕ್ಕಂಥ ಸೂತ್ರಗಳ ಆಕೃತಿಗಳಾಗಿ ವಿಭಜನೆ ಮಾಡಬೇಕಾಗುತ್ತೆ. ನಂತರ ಪ್ರತಿಯೊಂದು ಸರಳ ಆಕೃತಿಯ ವಿಸ್ತೀರ್ಣವನ್ನು ಪ್ರತ್ಯೇಕವಾಗಿ ಲೆಕ್ಕಾಚಾರ ಮಾಡಿ ಅಂತಿಮವಾಗಿ ಆ ಎಲ್ಲ ವಿಸ್ತೀರ್ಣಗಳನ್ನು ಒಟ್ಟು ಗೂಡಿಸಬೇಕಾಗುತ್ತೆ. ಉದಾಹರಣೆಗೆ ಇಲ್ಲಿ ನಾವು ಎಲ್ಲ ಆಕೃತಿಯ ವಿಸ್ತೀರ್ಣವನ್ನು ಮಾಡಬೇಕಂದ್ರೆ ಇಲ್ಲಿ ನಾವು ಈ ಒಂದು ಎಲ್ಲ ಆಕೃತಿಯನ್ನು ಆಯತಗಳಾಗಿ ವಿಭಜನೆ ಮಾಡ್ಬೋದು. ಎಲ್ಲ ಆಕಾರದ ಆಕೃತಿಯನ್ನು ಮೇಲಿನ ಮತ್ತು ಕೆಳಗಿನ ಆಯತಗಳಾಗಿ ವಿಭಜನೆ ಮಾಡಿ ಅವೆರಡು ಆಯತಗಳ ವಿಸ್ತೀರ್ಣವನ್ನು ಮೊದಲು ಕಂಡುಹಿಡಬೇಕು. ಅದಾದಮೇಲೆ ಅವೆರಡನ್ನು ನಾವೇನು ಮಾಡಬೇಕಾಗುತ್ತೆ, ಬಂದಂಥ ವಿಸ್ತೀರ್ಣವನ್ನು ಕೂಡಬೇಕು. ಕೂಡಿದಾಗ ಈ ಎರಡೂ ಆಯತಗಳ ವಿಸ್ತೀರ್ಣವನ್ನು ನಾವು ಕೂಡಿದಾಗ ಈ ಒಂದು ಎಲ್ಲ ಆಕಾರದ ಸಂಕೀರ್ಣ ಆಕೃತಿಯ ವಿಸ್ತೀರ್ಣ ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಕಳೆಯುವಿಕೆ. ಈ ಕಳೆಯುವಿಕೆ ಮೂಲಕ ನಾವು ಸಂಕೀರ್ಣ ಆಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿಯೋದು ಹೇಗೆ ಅಂದರೆ, ಒಂದು ದೊಡ್ಡ ಆಕೃತಿಯ ಜೊತೆಗೆ ಸಣ್ಣ ಆಕೃತಿ ಇರುತ್ತೆ. ಈಗ ಒಂದು ಈ ಚಿತ್ರದಲ್ಲಿ ನೋಡ್ತಿದ್ದೀರಾ. ಇಲ್ಲಿ ನಾವು ಏನು ಮಾಡಬೇಕಂದ್ರೆ ಒಂದು ಭಾಗವನ್ನು ಕತ್ತರಿಸಿ ತೆಗೆದಾಗ ಏನಾಗುತ್ತೆ, ಉಂಟಾಗುತ್ತೆ. ಈ ಸಂದರ್ಭದಲ್ಲಿ ಮೊದಲು ದೊಡ್ಡ ಆಕೃತಿಯ ವಿಸ್ತೀರ್ಣವನ್ನು ನಾವು ಲೆಕ್ಕ ಹಾಕಿ ನಂತರ ಕತ್ತರಿಸಿದ ಭಾಗದ ವಿಸ್ತೀರ್ಣವನ್ನು ನಾವೇನು ಮಾಡಬೇಕಾಗತ್ತೆ, ಕಳಿಬೇಕಾಗುತ್ತೆ. ಈ ರೀತಿ ನಾವು ವಿಸ್ತೀರ್ಣವನ್ನು ಕಳೆಯುವಿಕೆಯ ಮೂಲಕ ಕಂಡುಹಿಡಿಬಹುದು. ಯಾವುದೇ ವಿಧಾನವನ್ನು ಬಳಸಿದ್ರೂ ವಿಸ್ತೀರ್ಣವನ್ನು ಲೆಕ್ಕ ಹಾಕುವಾಗ ಸರಿಯಾದ ಆಯಾಮಗಳನ್ನು ಆಯಾ ಆಕೃತಿಗಳಿಗೆ ಬಳಸುವುದು ಅತ್ಯಂತ ನಿರ್ಣಾಯಕ ಆಗಿರುತ್ತೆ. ಸಂಕೀರ್ಣ ಆಕೃತಿಗಳ ಸುತ್ತಳತೆಯನ್ನು ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಪ್ರಕ್ರಿಯೆ ಒಂದು ಜಟಿಲವಾದ ಕಾರ್ಯ ಆಗಿರೋದ್ರಿಂದ ಇಲ್ಲಿ ನಾವು ಚಿಕ್ಕ ನಿರ್ವಹಿಸಬಹುದಾದ ಭಾಗಗಳಾಗಿ ವಿಂಗಡಿಸಿ ಪ್ರತಿಯೊಂದನ್ನು ನಾವು ಪ್ರತ್ಯೇಕವಾಗಿ ಅಳೆಯುವುದಕ್ಕೆ ನಾವು ಗಮನವನ್ನು ಕೊಡಬೇಕಾಗುತ್ತೆ. ಎಲ್ಲ ಭಾಗಗಳ ಅಳತೆಗಳನ್ನು ಒಟ್ಟುಗೂಡಿಸಿದಾಗ ಸಂಪೂರ್ಣ ಅದರ ಸುತ್ತಳತೆ ಮತ್ತು ವಿಸ್ತೀರ್ಣ ನಮಗೆ ತಿಳಿಯುವುದು ಬರುತ್ತೆ.
ನೆಕ್ಸ್ಟು ಸುತ್ತಳತೆ ಮತ್ತು ವಿಸ್ತೀರ್ಣದ ನಡುವಿನ ವ್ಯತ್ಯಾಸ ಏನು ನೋಡಿ. ಸುತ್ತಳತೆ ಮತ್ತು ಮತ್ತು ವಿಸ್ತೀರ್ಣ ಎರಡು ಆಕೃತಿಗಳ ಆಯಾಮಗಳಿಗೆ ಸಂಬಂಧಿಸಿದ್ರೂ ಕೂಡ ಅವುಗಳ ನಡುವೆ ಪ್ರಮುಖ ವ್ಯತ್ಯಾಸ ಇದೆ ಮತ್ತು ಅವು ಪರಸ್ಪರ ನೇರವಾಗಿ ಸಂಬಂಧಿಸಿರೋದಿಲ್ಲ. ಸುತ್ತಳತೆ ಅಂದರೆ ಆಕೃತಿಯ ಗಡಿಯ ಒಟ್ಟು ಅಂತರ. ವಿಸ್ತೀರ್ಣ ಅಂದರೆ ಆಕೃತಿ ಒಳಭಾಗ ಆಕ್ರಮಿಸ್ತಕ್ಕಂಥ ಜಾಗ. ಸುತ್ತಳತೆಯನ್ನು ಕಂಡುಹಿಡಿಬೇಕಾದ್ರೆ ನಾವು ಬದಿಗಳ ಉದ್ದಗಳ ಮೊತ್ತವನ್ನು ಬಳಸ್ಕೋತೀವಿ. ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಉದ್ದ ಮತ್ತು ಅಗಲದ ಗುಣಾಕಾರವನ್ನು ಮಾಡ್ತೇವೆ. ಸುತ್ತಳತೆಗೆ ಮಾನ ರೇಖೀಯ ಮಾನಗಳು ಸೆಂಟಿಮೀಟರ್, ಮೀಟರು. ವಿಸ್ತೀರ್ಣದ ಮಾನಗಳು ಚದರ ಮಾನಗಳು ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಮೀಟರ್ ಸ್ಕ್ವೇರ್. ನೆಕ್ಸ್ಟು ಒಂದೇ ವಿಸ್ತೀರ್ಣ ಮತ್ತು ವಿಭಿನ್ನ ಸುತ್ತಳತೆ ಇರುತ್ತೆ. ಒಂದು ಆಯತದ ವಿಸ್ತೀರ್ಣ ಇಪ್ಪತ್ನಾಲ್ಕು ಮೀಟರ್ ಸ್ಕ್ವೇರ್ ಇದ್ದರೆ ಅದರ ಆಯಾಮಗಳು ಆರು ಮೀಟರ್ ಮತ್ತು ನಾಲ್ಕು ಮೀಟರ್, ಆದರೆ ಸುತ್ತಳತೆ ಇಪ್ಪತ್ತು ಮೀಟರ್. ಅದೇ ಹನ್ನೆರಡು ಮೀಟರ್ ಎರಡು ಮೀಟರ್ ಆದರೆ ಅದರ ಸುತ್ತಳತೆ ಇಪ್ಪತ್ತೆಂಟು ಮೀಟರ್. ವಿಸ್ತೀರ್ಣ ಒಂದೇ ಇದ್ದರೂ ಸುತ್ತಳತೆ ಬದಲಾಗಬಹುದು. ವಿಸ್ತೀರ್ಣದ ಮೇಲೆ ಸುತ್ತಳತೆಯ ಪರಿಣಾಮ ಏನು? ಸಾಮಾನ್ಯವಾಗಿ ಆಕೃತಿಯು ಹೆಚ್ಚು ಕಾಂಪ್ಯಾಕ್ಟ್ ಆಗ್ತಾ ಹೋದರೆ ಅದೇ ವಿಸ್ತೀರ್ಣಕ್ಕೆ ಸುತ್ತಳತೆ ಕಡಿಮೆ ಇರುತ್ತೆ. ಆಕೃತಿಯು ಉದ್ದವಾಗಿದ್ದಷ್ಟು ಸುತ್ತಳತೆ ಹೆಚ್ಚು ಇರುತ್ತೆ. ನಾವು ಗಣಿತದಲ್ಲಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ಬಿಡಿಸ್ಬೇಕಾದ್ರೆ, ಅವುಗಳನ್ನು ಬಿಡಿಸ್ಬೇಕಾದ್ರೆ ಕೆಲವು ಪರಿಹಾರ ಸಲಹೆಗಳನ್ನು ಗಮನಿಸೋಣ. ಅದೇನಪ್ಪ ಅಂದರೆ ಮಾನಗಳ ಪರಿಶೀಲನೆ. ಪ್ರಶ್ನೆಯಲ್ಲಿ ನೀಡಿರ್ತಕ್ಕಂಥ ಎಲ್ಲ ಅಳತೆಗಳು ಒಂದೇ ಮಾನಗಳಲ್ಲಿ, ಉದಾಹರಣೆಗೆ ಎಲ್ಲವೂ ಸೆಂಟಿಮೀಟರ್ನಲ್ಲಿ ಅಥವಾ ಎಲ್ಲವೂ ಮೀಟರ್ನಲ್ಲಿ ಇವೆಯೇ ಎಂದು ಖಚಿತಪಡಿಸ್ಕೋಬೇಕು. ಇಲ್ದಿದ್ರೆ ಅವುಗಳನ್ನು ಪರಿವರ್ತಿಸಬೇಕು. ಸೂತ್ರದ ಆಯ್ಕೆ ಮಾಡ್ತಕ್ಕಂಥದ್ದು. ಪ್ರಶ್ನೆಯು ಸುತ್ತಳತೆಯನ್ನು ಕೇಳಿದೆಯೇ, ಅಂದರೆ ಗಡಿಯ ಉದ್ದ ಅಥವಾ ವಿಸ್ತೀರ್ಣವನ್ನು ಕೇಳಿದೆಯೇ, ಒಳಜಾಗವನ್ನು ಕೇಳಿದರ ಅಂತ ಸ್ಪಷ್ಟವಾಗಿ ಗುರುತಿಸಿ ಅದಕ್ಕೆ ಅನುಗುಣವಾದ ಸೂತ್ರವನ್ನು ಅನ್ವಯಿಸಬೇಕು. ಸಂಕೀರ್ಣ ಆಕೃತಿಗಳನ್ನು ನಾವು ಸಮಸ್ಯೆಗಳನ್ನು ಬಿಡಿಸಬೇಕಾದ್ರೆ, ಸಂಕೀರ್ಣ ಆಕೃತಿಗಳ ಸಮಸ್ಯೆಯನ್ನು ಬಿಡಿಸಬೇಕಾದ್ರೆ ಅವುಗಳನ್ನು ಸರಳ ಆಕೃತಿಗಳಾಗಿ ವಿಭಜನೆ ಮಾಡಬೇಕು. ವಿಭಜನೆ ನಂತರ ಹೊಸ ಆಯಾಮಗಳನ್ನು ಅಂದರೆ ಉದ್ದ ಅಗಲ ಚಿತ್ರದಲ್ಲಿ ಗುರುತಿಸಬೇಕು. ಈ ರೀತಿ ನಾವು ಲೆಕ್ಕಗಳನ್ನು ಬಿಡಿಸಿದ್ರೆ ನಾವು ಹೆಚ್ಚು ಅಂಕಗಳನ್ನು ಪಡಿಬೋದು. ಇದಿಷ್ಟು ಈ ಒಂದು ಸುತ್ತಳತೆ ಮತ್ತು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂಥ ಬೇಸಿಕ್ ಮಾಹಿತಿಗಳು. ಈ ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ಈ ಅಂಶಗಳನ್ನು ಮಾತ್ರ ನಾನು ಚರ್ಚೆ ಮಾಡಿದ್ದೇನೆ. ಮುಂದಿನ ಭಾಗ ಎರಡು ವಿಡಿಯೋದಲ್ಲಿ ನಿಮಗೆ ಈ ಎಲ್ಲ ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂಥ ಪಠ್ಯಪುಸ್ತಕದಲ್ಲಿ ಮತ್ತು ಎಲ್ ಬಿ ಎ ಏನು ಬುಕ್ ಇದೆಯಲ್ಲ ಅದರಲ್ಲಿರ್ತಕ್ಕಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಅದನ್ನು ನೀವು ಗಮನಿಸ್ತಾ ಹೋಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಈ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.